ನಿಮ್ಮ ಸಮಯ ಸ್ವಲ್ಪ ಕೆಟ್ಟದಾಗಿದ್ದಾಗಲೇ ಅರ್ಥ ಆಗೋದು ನಿಜವಾಗ್ಲೂ ನಿಮ್ಮವರು ಯಾರು ಅಂತ. ಯಾಕಂತ ಅಂದ್ರೆ ಇಷ್ಟು ದಿನ ನೀವು ಎಲ್ಲರೂ ನಮ್ಮವರೇ, ಎಲ್ಲರೂ ಚೆನ್ನಾಗಿರ್ಬೇಕಂತ ಎಲ್ಲರಿಗೂ ಏನು ನಮ್ಮವರು ಅಂತ ಪ್ರೀತಿಯಿಂದ ಅವರಿಗೆ ಒಳ್ಳೇದನ್ನ ಬಯಸ್ತಾ ಇದ್ರಲ್ವಾ? ಈಗ ನಿಮ್ಮ ಕೆಟ್ಟ ಸಮಯದಲ್ಲಿ ಅವ್ರು ನಿಮ್ಮ ಬಗ್ಗೆ ಎಷ್ಟೊಂದು ಕೇವಲವಾಗಿ ಕೀಳಾಗಿ ನೋಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ದಾರೆ ಅಂತ ಆ ಸಮಯ ನಿಮಗೆ ತೋರಿಸ್ತಾ ಇದೆ. ಇಲ್ಲಿ ಸ್ನೇಹಿತರೆ, ಆ ಕಾಲ ಅನ್ನೋದು, ಸಮಯ ಅನ್ನೋದು ಸಮಯಕ್ಕೆ ತಕ್ಕಂತೆ ಕೆಲವರ ಬಣ್ಣವನ್ನ ಬಯಲು ಮಾಡಿ ನಿಮಗೆ ತೋರಿಸುತ್ತೆ. ಒಳ್ಳೆಯವ್ರ ಜೀವನದಲ್ಲಿ ಯಾಕೆ ಕಷ್ಟಗಳು ಬರುತ್ತೆ ಅಂತ ಅಂದ್ರೆ ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾ ಇರ್ತಾರೆ, ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರಲ್ಲ. ಈಗಿನ ಕಾಲದಲ್ಲಿ ದೈವ ಏನ್ ಹೇಳುತ್ತಂತ ಅಂದ್ರೆ ಒಳ್ಳೆತನ ಒಳ್ಳೇದೇ, ಆದ್ರೆ ಅತಿಯಾದ ಒಳ್ಳೆತನ ಬೇಡ. ಅತಿಯಾದ ಒಳ್ಳೆತನ ನಿನ್ನಲ್ಲಿ ತುಂಬ್ಕೊಂಡ್ಬಿಟ್ರೆ ಎಲ್ಲರೂ ಕೂಡ ನಿನ್ನ ಕಾಲು ಕಸವಾಗಿ ನೋಡ್ತಾರಂತ ದೈವ ಹೇಳುತ್ತೆ. ಸತ್ಯ ಇದು. ಈಗಿನ ಕಾಲದಲ್ಲಿ ನಾವು ಕಣ್ಣಾರೆ ನೋಡ್ತಾ ಇಲ್ವಾ? ಯಾರಿಗೆ ಮತ್ತೊಬ್ಬರಿಗೆ ಒಳ್ಳೇದನ್ನ ಬಯಸ್ತಾ ಇರ್ತಾರೆ ನೋಡಿ, ಅವರಿಗೆ ಅವಮಾನ, ಕಷ್ಟ, ನೋವು, ಮೋಸ, ಕಣ್ಣೀರು ತಪ್ಪಿದ್ದಲ್ಲ, ಸಮುದ್ರದಲ್ಲಿ ಮುಳುಗದಾಗೆ ಅವರು. ಆದರೆ ಒಳ್ಳೆಯವ್ರ ಜೀವನದಲ್ಲಿ ಒಳ್ಳೆಯ ದಿನಗಳು ಬರ್ಬೇಕಂತ ಅಂದ್ರೆ ಇದರಿಂದ ಪಾಠವನ್ನ ಕಲಿತು ಸ್ವಾರ್ಥಿಗಳು ಅನ್ಸ್ಕೊಂಡ್ರು ಪರವಾಗಿಲ್ಲ, ಅವ್ರ ಬಗ್ಗೆ ಮಾತ್ರ ಅವ್ರು ಯೋಚನೆ ಮಾಡಕ್ ಶುರು ಮಾಡಿದಾಗ ಒಳ್ಳೆಯವ್ರ ಜೀವನ ಚೆನ್ನಾಗಿರುತ್ತೆ. ಕೆಲವ್ರು ಕೇಳ್ಬೋದು, ಮತ್ತೊಬ್ರಿಗೆ ಒಳ್ಳೇದನ್ನ ಬಯಸೋದೇ ತಪ್ಪ ಬ್ರದರ್ ಅಂತ. ಖಂಡಿತ ತಪ್ಪಲ್ಲ. ಆದರೆ ಯಾರಿಗೆ ನಿಮ್ಮ ಪ್ರೀತಿ, ಕಾಳಜಿ ಮತ್ತು ನೀವು ಅವ್ರ ಮೇಲೆ ಏನು ಕರುಣೆ ತೋರಿಸ್ತಾ ಇದ್ದೀರಾ, ಒಳ್ಳೆತನವನ್ನ ತೋರಿಸ್ತಾ ಇದ್ದೀರಲ್ಲ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಯಾರಿಗಿದೆಯೋ ಅವ್ರಿಗೆ ಮಾತ್ರ ನಿಮ್ಮ ಒಳ್ಳೆತನ ಮೀಸಲಾಗಿಡಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಇಲ್ಲವಾದ್ರೆ ಏನಾಗುತ್ತೆ, ನೀವೇನೋ ಒಬ್ರಿಗೆ ತುತ್ತು ಮಾಡಿ ತಿನ್ಸೋಕ್ ಹೋಗ್ತೀರಾ, ಅವ್ರಿಗೆ ಅದು ತಿನ್ನೋ ಋಣ ಅಂತೂ ಇರೋದಿಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದಕ್ಕೆ ನಿಮ್ಮನ್ನ ಕಾಲ್ ಕಸವಾಗಿ ನೋಡ್ತಾರೆ. ಇಲ್ಲ ಅಂತ ಅಂದ್ರೆ ನೀವು ಮೇಲೆ ಬರೋರ್ಗು ನಿಮ್ಮ ಸಹಾಯವನ್ನ ಪಡ್ಕೊಂಡು ಆಮೇಲೆ ನಿಮ್ಮನ್ನ ಕಾಲು ಕಸವಾಗಿ ನೋಡ್ತಾರೆ. ನಿನ್ನಿಂದ ಏನು ಅಲ್ಲ, ನೀನೇನ್ ನೋಡಿಲ್ವಾ ಅಂತ ನಿಮ್ಮ ಬಗ್ಗೆ ತುಂಬಾನೇ ಹಗುರವಾಗಿ ಮಾತಾಡ್ತಾರೆ. ಕಾಲ ಎಲ್ಲರಿಗೂ ಒಳ್ಳೇದನ್ನ ಬಯಸೋಕ್ ಹೋಗ್ಬೇಡ, ನಿನ್ನ ಬಗ್ಗೆ ಯೋಚನೆ ಮಾಡು. ಒಳ್ಳೆತನ ಒಳ್ಳೇದೇ, ಅತಿಯಾದ ಒಳ್ಳೆತನ ನಿನ್ನ ಇಲ್ಲಿ ಕಾಲು ಕಸವಾಗಿ ನೋಡೋ ಥರ ಮಾಡುತ್ತೆ. ಅತಿಯಾದ ಒಳ್ಳೆತನ ಒಳ್ಳೇದಲ್ಲ ಅಂತ ಹೇಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ನಿಮ್ಮದೇ ಆದಂಥ ಜೀವನ ಇದೆ. ನಿಮ್ಮ ಬೆಲೆಯನ್ನಾಗಲಿ ನಿಮ್ಮ ತನವನ್ನಾಗಲಿ ಯಾವತ್ತೂ ಕೂಡ ಯೋಗ್ಯತೆ ಇಲ್ದಿರೋರ್ಗೋಸ್ಕರ ಬಿಟ್ಕೊಡ್ಬೇಡಿ, ಯೋಗ್ಯತೆ ಇಲ್ದಿರೋರ್ಗೋಸ್ಕರ ಕಣ್ಣೀರು ಹಾಕ್ಬೇಡಿ. ನಿಮ್ಮ ನಗುಗೆ, ನಿಮ್ಮ ಕಣ್ಣೀರಿಗೆ ಅದರದ್ದೇ ಆದಂಥ ಒಂದು ಉತ್ತಮವಾದ ಬೆಲೆ ಇದೆ, ಆಯಿತಾ? ನಗುವನ್ನು ಯಾವತ್ತೂ ಕೂಡ ಕೊಲ್ಬೇಡಿ, ಯಾರ್ಯಾರಿಗೋಸ್ಕರನೂ ಕಣ್ಣೀರು ಹಾಕ್ಬೇಡಿ ಫಸ್ಟ್ ಆಫ್ ಆಲ್. ಯಾಕಂದರೆ ನಿಮ್ಗೇನ್ರೆ ಆಗಿದೆ, ಒಂದು ಸ್ವಚ್ಛ ಮನಸ್ಸಿದೆ, ಒಂದು ಒಳ್ಳೆತನ ಇದೆ, ನಿಮ್ಮನ್ನ ಯಾಕೆ ಕೈ ಹಿಡಿಯಲ್ಲ ದೇವರು? ಇಷ್ಟು ದಿನ ಏನು ದೇವ್ರು ಕೈ ಹಿಡಿಯಲ್ಲ ಅಂತಿದ್ರಲ್ವಾ, ಇನ್ಮೇಲೆ ನಿಮ್ಮ ಬಗ್ಗೆ ಯೋಚಿಸಿ. ಇಷ್ಟು ದಿನ ನೀವು ಯೋಚನೆ ಮಾಡಿ ನೋಡ್ಕೊಳ್ಳಿ, ಮತ್ತೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸಿ ಬಯಸಿನೇ ನಿಮಗೆ ನೋವು, ಕಷ್ಟ, ಅವಮಾನ ಆಗ್ತಾ ಇರೋದು, ದಡಕ್ಕೆ ಸೇರೋಕೆ ಆಗ್ತಾ ಇಲ್ಲ. ಯಾಕಂತ ಅಂದರೆ ಇನ್ನೂ ಕೂಡ ನೀವು ಅದನ್ನು ಬಿಡ್ತಾ ಇಲ್ಲ, ಅದೇ ಚಿಂತೆಲಿದ್ದೀರಾ. ಅವ್ರಿಗೆ ಅಷ್ಟೊಂದು ಒಳ್ಳೇದು ಮಾಡಿದೆ, ಅವ್ರು ನನಗೆ ಈ ಥರ ಮಾತಾಡ್ಬಿಟ್ರಲ್ಲ, ನನ್ನ ಮುಂದೆ ಚೆನ್ನಾಗೇ ಇರ್ತಾರಲ್ಲ, ನನ್ನ ಹಿಂದೆ ಎಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾರೆ, ಈ ಥರ ಯೋಚನೆಗಳನ್ನ ಮಾಡ್ಕೊಂಡು ಅಲ್ಲೇ ಇದ್ದೀರಾ. ಇನ್ಮೇಲೆ ಬೇಡ, ಸಾಕು. ಇನ್ಮೇಲೆ ಯಾರ ಸವಾಸ ಬೇಡಪ್ಪ, ನನ್ನ ಬಗ್ಗೆ ನಾನು ಯೋಚನೆ ಮಾಡೋಣ, ನಾನು ಚೆನ್ನಾಗಿರೋದು ಬೇಡವಾ, ಇರೋದೊಂದು ಜೀವನ ಇದೆ, ನಾನು ಚೆನ್ನಾಗಿರ್ಬೇಕಂತ ನಿಮ್ಮ ಬಗ್ಗೆ ಯೋಚನೆ ಮಾಡಿ. ಆಗ ಸತ್ಯವಾಗ್ಲೂ ಹೇಳ್ತೀನಿ, 100% ಅಲ್ಲ 1000% ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಗ ದೈವ ನಿಮ್ಮನ್ನು ಕೈ ಹಿಡಿಯುತ್ತೆ.
ನೀವು ಯಾರ್ಯಾರಿಗೋ ಒಳ್ಳೇದನ್ನ ಬಯಸಿ ಯಾರ್ಯಾರ ನೆನಪಲ್ಲೋ ಕಣ್ಣೀರು ಹಾಕಿದ್ರೆ ದೇವ್ರ ಕೈ ಹಿಡಿಯಲ್ಲ. ಜಗತ್ತಿನ ಕಷ್ಟ ಸುಖಗಳನ್ನ ನೋಡ್ಕೊಳ್ಳೋಕೆ ಯಾರಿಗೇನು ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು, ಅವರ ಯೋಗ್ಯತೆಗೆ ತಕ್ಕಂಗೆ ದೇವ್ರು ಕೊಡ್ತಾನೆ. ಒಳ್ಳೆಯವ್ರಿಗೆ ಒಳ್ಳೇದನ್ನ ಮಾಡ್ತಾನೆ. ಆದರೆ ಒಳ್ಳೆಯವರು ಕೆಟ್ಟವ್ರಿಗೂ ಒಳ್ಳೇದನ್ನ ಬಯಸೋದನ್ನ ಬಿಡಬೇಕು, ಕೆಟ್ಟವ್ರಿಗೂ ಒಳ್ಳೇದನ್ನ ಬಯಸೋದನ್ನ ಬಿಡಬೇಕು. ಅಂದರೆ ಒಳ್ಳೆತನ ಒಳ್ಳೇದೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅತಿಯಾದ ಒಳ್ಳೆತನ ಒಳ್ಳೇದಲ್ಲ. ಎಲ್ಲರಿಗೂ ನೀವು ಒಳ್ಳೇದನ್ನ ಬಯಸೋಕೆ ಹೋದಾಗ ಖಂಡಿತವಾಗ್ಲೂ ಕೂಡ ಭಗವಂತನಿಗೂ ಕೂಡ ನಿಮ್ಮ ಮೇಲೆ ಕೋಪ ಬರುತ್ತೆ. ಯಾಕಂದರೆ ಭಗವಂತ ಇರೋದೇನಕ್ಕೆ? ಕಷ್ಟ ಸುಖಗಳನ್ನ ಅವ್ನು ವಿಚಾರಿಸ್ತಾನೆ ಅವ್ರವ್ರ ಬುದ್ಧಿ ತಕ್ಕಂಗೆ. ಇವಾಗ ನಾನು ಯಾರಿಗೋ ಮೋಸ ಮಾಡಿದೆ ಅಂದ್ಕೊಳ್ಳಿ, ನನಗೂ ಮುಂದೊಂದಿನ ಮೋಸ ಆಗುತ್ತೆ. ಅದನ್ನ ನೋಡಿ ನೀವು ಅಯ್ಯೋ ಇವನು ತುಂಬ ಒಳ್ಳೆಯವನು, ಇವನು ಕಷ್ಟದಲ್ಲಿ ಇದ್ದಾನಂತ ನೀವು ಸಹಾಯ ಮಾಡೋಕೆ ಹೋದಾಗ ದೇವ್ರಿಗೆ ಕೋಪ ಬರುತ್ತೆ. ಯಾಕಂದರೆ ಹಿಂದೆ ನಾನು ಯಾರಿಗೋ ಮೋಸ ಮಾಡಿರ್ತೀನಿ, ಅದಕ್ಕೆ ತಕ್ಕಂಗೆ ದೇವ್ರು ನನಗೆ ಶಿಕ್ಷೆ ಕೊಡ್ತಾ ಇರ್ತಾನೆ. ನೀವು ನನಗೆ ಒಳ್ಳೇದನ್ನ ಮಾಡಕ್ಕೆ ಬಂದಾಗ ಆ ನನ್ನ ಮಗನಿಗೆ ಸರಿಯಾಗಿ ಕೊಡ್ತಾ ಇದ್ದೆ, ನೀನು ಯಾಕೆ ಬಂದೆ ಅಂತ ನಿಮ್ಮ ಮೇಲೆ ಕೋಪ ಮಾಡ್ಕೋತಾನೆ ದೇವರು. ಇದನ್ನು ನಿಮ್ಗೆ ಉದಾಹರಣೆಯಾಗಿ ತಿಳಿಸಿ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಲ್ವಾ? ಇನ್ಮೇಲೆ ನಿಮ್ಮ ಬಗ್ಗೆ ಯೋಚನೆ ಮಾಡಿ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ, ಆಯಿತಾ? Thank you.